ಅನುಷಾ, ಅನುಷಾ ಎಲ್ಲಿದ್ಯಾ? ನನ್ಗೆ ಆಫೀಸಿಗೆ ಲೇಟ್ ಆಗ್ತಿದೆ, ಬೇಗ ತಿಂಡಿ ಕೊಡು. ಅನುಷಾ!
ಲೋ ಮಗನೇ, ನೀನ್ ಎಷ್ಟು ಬಡ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ನೀನ್ ಕೂಗಿದ ತಕ್ಷಣ ಬರಕ್ಕೆ ಅವಳ ಮನೇಲಿ ಇದ್ರೆ ತಾನೆ.
ಅಂದ್ರೆ ಏನಮ್ಮ, ಎಲ್ಲಿ ಹೋಗಿದ್ದಾಳ ಅವಳು?
ಇನ್ನೆಲ್ಲಿಗಪ್ಪ, ಆ ಮಹಾರಾಣಿ ಮತ್ತೆ ತವ್ರ ಮನೆಗೆ ಹೋಗಾಯ್ತು. ಅವ್ರ ಅಮ್ಮನ್ಗೇನೋ ಹುಷಾರಿಲ್ವಂತೆ. ಅವಳ ತವ್ರ ಮನೆಯವರಿಗೆ ದಿನಕ್ಕೊಂದೊಂದು ರೋಗ. ಅವ್ರ ಈ ಕಾಯಿಲೆ, ದುಡ್ಡಿನ ಸಮಸ್ಯೆ ಅದು ಬಗೆಹರಿಯದೆ ಅಲ್ಲ ಬಿಡು. ನಾನು ನೋಡಿ ನೋಡಿ ಸಾಕಾಗಿ ಹೋಗಿದ್ದೀನಿ. ತನಗ್ ಮದ್ವೆ ಆಗಿದೆ, ತಾನೊಬ್ರು ಮನೆ ಸೊಸೆ, ಹೆಂಡತಿ ಮತ್ತೆ ಸೊಸೆ ಧರ್ಮ ನಿಭಾಯಿಸ್ಬೇಕು ಅನ್ನೋದನ್ನ ಮರ್ತು ಮೂರ್ ಹೊತ್ತು ತವ್ರ ಮನೆಗೆ ಹೋಗಿ ಬೀಳ್ತಾ ಇರ್ತಾಳೆ. ಅನುಷಾ ಮದ್ವೆ ಪ್ರಶಾಂತ್ ಜೊತೆ ಆಗಿರತ್ತೆ. ಮನೇಲಿ ಅನುಷಾ, ಪ್ರಶಾಂತ್ ಮತ್ತೆ ಅತ್ತೆ ಮಾವ ಇಷ್ಟು ಜನ ಇರ್ತಾರೆ. ಅನುಷಾ ಒಂದು ಒಳ್ಳೆ ಕಂಪನಿನಲ್ಲಿ ಕೆಲಸ ಮಾಡ್ತಿರ್ತಾಳೆ, ಕೈ ತುಂಬಾ ಸಂಬಳ ತಗೋತಾ ಇರ್ತಾಳೆ. ಅನುಷಾ ತವ್ರ ಮನೇಲಿ ಅವಳ ತಾಯಿ, ತಂದೆ, ಅಜ್ಜಿ ಹಾಗೆ ಒಬ್ಬ ತಮ್ಮ ಇರ್ತಾನೆ. ತಮ್ಮ ಇನ್ನು ಕಾಲೇಜ್ನಲ್ಲಿ ಓದ್ತಾ ಇರ್ತಾನೆ. ಅನುಷಾ ತವ್ರ ಮನೆ ಪರಿಸ್ಥಿತಿ ಆರ್ಥಿಕವಾಗಿ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಅನುಷಾ ತನ್ನ ತವ್ರ ಮನೆಗೆ ಅವಶ್ಯಕತೆ ಇದ್ದಾಗ್ಲೆಲ್ಲ ತಾನೇ ಹೋಗಿ ಅಲ್ಲೊಂದೆರಡು ಮೂರು ದಿನ ಇದ್ದು ಬೇಕಾಗಿರೋ ಎಲ್ಲ ವ್ಯವಸ್ಥೆ ಮಾಡ್ತಿರ್ತಾಳೆ. ಇಲ್ಲಾಂದ್ರೆ ಅವರಿಗೆ ಹಣ ಕೊಡ್ತಾ ಇರ್ತಾಳೆ. ಅನುಷಾ, ನಾನೀಗ ಆರಾಮಿದ್ದೀನಮ್ಮ, ಏನು ತೊಂದರೆ ಇಲ್ಲ, ನೀನ್ ನಿನ್ ಗಂಡನ ಮನೆಗೆ ಹೋಗು. ಅಲ್ಲಿ ನಿಮ್ಮ ಅತ್ತೆ ಒಬ್ರಿಗೆ ಎಲ್ಲ ನಿಭಾಯಿಸೋದು ಕಷ್ಟ ಆಗ್ಬೋದು, ಹಾಗೆ ನಿನ್ ಗಂಡನೂ ಕಾಯ್ತಿರ್ತಾನಲ್ಲಮ್ಮ. ಹಾ ಸರಿ ಆಯ್ತಮ್ಮ, ಹೇಗೂ ಡಾಕ್ಟ್ರು ನೀನೀಗ ಆರಾಮಿದ್ಯಾ, ಏನು ತೊಂದರೆ ಇಲ್ಲ ಅಂದಿದಾರಲ್ಲ, ಆ ಸಮಾಧಾನದಿಂದ ಹೋಗ್ತಾ ಇದ್ದೀನಿ. ಇಲ್ಲಾಂದ್ರೆ ಇನ್ನೂ ಒಂದೆರಡು ದಿನ ಇಲ್ಲೇ ಇರ್ತಾ ಇದ್ದೆ.
ಮಗಳೇ ಅನುಷಾ, ಮದುವೆ ಆದ್ಮೇಲೂ ನೀನ್ ನಿನ್ನ ತವ್ರ ಮನೆ ಕಡೆ ಎಷ್ಟು ಕಾಳಜಿ ತೋರಿಸ್ತೀಯ. ಗಂಡನ ಮನೆ ತವ್ರ ಮನೆ ಎರಡನ್ನೂ ಚೆನ್ನಾಗಿ ನಿಭಾಯಿಸ್ತಾ ಇದ್ಯಾ. ನಿನ್ನನ್ನು ಎಷ್ಟು ಹೊಗಳಿದ್ರು ಕಡಿಮೆ ನಮ್ಮ. ಮದುವೆ ಆದಮೇಲೆ ಗಂಡನ ಮನೆ ಜವಾಬ್ದಾರಿ, ತವ್ರ ಮನೆ ಜವಾಬ್ದಾರಿ, ಆಫೀಸ್ ಕೆಲಸ ಎಲ್ಲದನ್ನೂ ಹೆಗಲ ಮೇಲೆ ಹೊತ್ಕೊಂಡು ನಿಭಾಯಿಸ್ಕೊಂಡು ಹೋಗೋದು ಬಹಳ ಕಷ್ಟ ನಮ್ಮ ಅನುಷಾ. ಆದರೆ ನೀನು ಇದನ್ನೆಲ್ಲ ಚೆನ್ನಾಗಿ ನಿಭಾಯಿಸ್ತಾ ಇದೀಯ.
ಮತ್ತೆ ಯಾರ ಮೊಮ್ಮಗಳು ಅವಳು? ನನ್ನ ಮೊಮ್ಮಗಳು. ಸರಿ ಹಾಗಾದ್ರೆ ಅಮ್ಮ, ಅಪ್ಪ, ಅಜ್ಜಿ, ರಾಜು, ನಾನೇನು ಹೊರಡ್ತೀನಿ. ಆಯ್ತು ಮಗಳೇ, ಹೋಗ್ಬಾ. ಅನುಷಾ ತವ್ರ ಮನೆಯಿಂದ ಹೊರಟು ಗಂಡನ ಮನೆಗೆ ಬರ್ತಾಳೆ. ಅನುಷಾ ಮನೆಗೆ ಬರ್ತಾ ಇದ್ದ ಹಾಗೆ ಕೋಪದಲ್ಲಿ ಕುದೀತಾ ಇದ್ದಂತ ಅವಳ ಅತ್ತೆ ಅವಳ ಮೇಲೆ ಕೂಗಾಡ್ತಾಳೆ. ಓ, ಮಹಾರಾಣಿಯವರು ಈಗ ದಯ ಮಾಡ್ಸಿದ್ರು? ಅಲ್ಲ ಕಣೆ, ಇದನ್ನೇನ್ ಹೋಟ್ಲು ಅಂತ ಅನ್ಕೊಂಡಿದ್ಯಾ? ಮನ್ಸ್ ಬಂದಾಗ ಬರಕ್ಕೆ, ಮನ್ಸ್ ಬಂದಾಗ ಹೋಗಕ್ಕೆ.
ಅಮ್ಮ,
ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಯಾವಾಗ ನೋಡಿದ್ರು ತವ್ರ ಮನೆಗೆ ಓಡ್ತಿರ್ತೀಯಲ್ಲ, ಅಲ್ಲೇ ಇದ್ ಬಿಡ್ಬೇಕತ್ಲಾಗೆ, ಇಲ್ಲಿ ಅವಾಗವಾಗಾದ್ರೂ ಯಾಕೆ ಬರಕ್ ಹೋಗ್ತೀಯಾ? ನೋಡೋ, ನಿನಗ್ ತವ್ರ ಮನೇಲಿರ್ಬೇಕು, ಗಂಡನ ಮನೇಲಿ ಇರ್ಬೇಕು, ನಿರ್ಧಾರ ಮಾಡ್ಕೊಂಡು ಅದಕ್ಕೆ ತಕ್ಕನಾಗೆ ನಡ್ಕೊ. ಇಲ್ಲಾಂದ್ರೆ ಪರ್ಮನೆಂಟ್ ಆಗಿ ನಿನ್ನ ನಿನ್ ತವ್ರ ಮನೆಗೆ ಪಾರ್ಸಲ್ ಮಾಡ್ಬಿಡ್ತೀನಿ. ಅನುಷಾ ಅತ್ತೆ ಮಾತುಗಳನ್ನ ಅಷ್ಟೊಂದು ಮನ್ಸಿಗೆ ತಗೊಳಲ್ಲ, ಅದನ್ನೆಲ್ಲ ಅಲ್ಲೇ ಬಿಟ್ಬಿಡ್ತಾಳೆ. ಗಂಡ ಪ್ರಶಾಂತ್ ಅಂತೂ ಅನುಷಾಗೆ ಏನು ಹೇಳ್ತಾ ಇರಲ್ಲ, ಅವನಿಗೆ ಅವಳ ಮೇಲೆ ಪೂರ್ತಿ ಭರವಸೆ ಇರುತ್ತೆ. ಒಂದಿನ ಅನುಷಾ ತಮ್ಮ ರಾಜು ಅನುಷಾ ಮನೆಗೆ ಬರ್ತಾನೆ.
ಅನುಷಾ ರಾಜುಗೆ ಹಣ ಕೊಡ್ತಾಳೆ. ರಾಜು, ಈ ಹಣ ತಗೋ, ಇದನ್ನ ತಗೊಂಡು ಹೋಗಿ ಆದಷ್ಟು ಬೇಗ ನಿನ್ನ ಎಕ್ಸಾಮ್ ಫೀಸ್ ಕಟ್ಟು. ರಾಜು, ಚೆನ್ನಾಗಿ ಮನ್ಸಿಟ್ಟು ಓದ್ಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, ಆಯ್ತಾ?
ಆಯ್ತಕ್ಕ, ಖಂಡಿತ ಓದ್ತೀನಿ. ಅಕ್ಕ, ನಿಜ ಹೇಳ್ತೀನಿ, ನಿಂತರ ಅಕ್ಕ ಆ ಭಗವಂತ ಎಲ್ಲರಿಗೂ ಕೊಡ್ಲಿ. ನಿನ್ನ ಆಶೀರ್ವಾದ ಸಹಕಾರ ನನ್ನ ಜೊತೆ ಹೀಗೆ ಇರಲಿ ಅಕ್ಕ. ನಾನು ನಿಂತರ ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೋತೀನಿ. ನೀನು ಹೇಗೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತೀಯೋ ಹಾಗೆ ನಾನು ನೋಡ್ಕೋತೀನಕ್ಕ.
<laughs> ಆಯ್ತು, ನೀನ್ ಮೊದಲು ಹೋಗಿ ಫೀಸ್ ಕಟ್ಟು ಹೋಗು. ಅಷ್ಟೊತ್ತಿಗೆ ಅತ್ತೆ ಅನುಷಾ ಮತ್ತೆ ಅವಳ ತಮ್ಮ ಮಾತಾಡಿದ್ದನ್ನ, ಅನುಷಾ ಅವನಿಗೆ ಹಣ ಕೊಟ್ಟಿದ್ದನ್ನ ಎಲ್ಲ ನೋಡ್ತಾಳೆ. ತನ್ನ ತವ್ರ ಮನೆಯವರಿಗೆ ಹೊಸಿ ಕಳ್ಸಿ ಕಳ್ಸಿ ಮನೇನ ಗುಡ್ಸಿ ಗುಂಡಾಂತರ ಮಾಡೋ ತರ ಕಾಣ್ತಾಳೆ. ಮಾಡ್ತೀನಿ ನಿನ್ಗೆ. ಲೇ ಅನುಷಾ, ಏನೇ ಏನ್ ಬಂದಿದೆ ನಿನಗೆ ದೊಡ್ಡ ರೋಗ? ಇಲ್ಲೇನ್ ನಮ್ಮ ಮನೇಲಿ ದುಡ್ಡಿನ ಗಿಡ ನೆಟ್ಟಿದೀವಿ ಅಂತ ಅನ್ಕೊಂಡಿದ್ಯಾ? ಮಾತ್ ಮಾತಿಗೂ ನಿನ್ ತವ್ರ ಮನೆಯವರಿಗೆ ದುಡ್ಡು ಸುರಿತಾ ಇರ್ತೀಯಲ್ಲ, ಏನ್ ಏನ್ ಅನ್ಕೊಂಡಿದ್ಯಾ ನೀನು? ನೀನು ನಿನ್ ಕಾಲ್ ಮೇಲೆ ನೀನ್ ನಿಂತಿದ್ಯಾ, ದುಡ್ದು ಸಂಪಾದನೆ ಮಾಡ್ತೀಯಾ ಅನ್ನೋದನ್ನ ನಾನು ಒಪ್ತೀನಿ. ಹಾಗಂತ ಹೇಳಿ ನೀನ್ ನಿನ್ ಜವಾಬ್ದಾರಿನೇ ಮರೆತ್ರೆ ಹೇಗೆ? ನೋಡು, ನೀನೀಗ ಈ ಮನೆ ಸೊಸೆ, ನನ್ ಮಗನಿಗೆ ಹೆಂಡತಿ. ನಿನ್ ತವ್ರ ಮನೆಯವರಿಗೆ ನೀನೀಗ ಹೊರಗ್ ನೋಡು ಅನ್ನೋದನ್ನ ಮರಿಬೇಡ. ನೋಡೆ, ನೀನ್ ನಿನ್ ತವ್ರ ಮನೆಯವ್ರಿಗೆ ಹಣ ಕೊಡೋದನ್ನ ನಿಲ್ಲಿಸ್ಬಿಡು. ನಿನ್ನ ಮತ್ತೆ ನಿನ್ ಗಂಡನ್ ಭವಿಷ್ಯದ ಕಡೆ ಗಮನ ಕೊಡು. ದಿನ ಹೀಗೆ ಇರುತ್ತೇನೆ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೂ ಮಕ್ಕಳು ಮರಿ ಆಗಲ್ವಾ? ಜವಾಬ್ದಾರಿ ಹೆಚ್ಚಾಗಲ್ವಾ? ಅದ್ಯಾವ್ದು ಯೋಚನೆನೇ ಇಲ್ದೆ ದುಡ್ದಿದ್ದನ್ನೆಲ್ಲ ನಿನ್ ತವ್ರ ಮನೆಗೆ ಸುರಿತೀಯಲ್ಲ, ಇದನ್ನ ನೋಡ್ಕೊಂಡು ನಾನು ಸುಮ್ಮನೆ ಇರ್ತೀನಿ ಮಾಡಿದ್ಯಾ? ನೋಡೆ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ಇನ್ಮೇಲೆ ನಿನ್ ತವ್ರ ಮನೆಗೆ 1 ರೂಪಾಯಿ ಕೊಡೋ ಹಾಗಿಲ್ಲ. ಅನುಷಾ ಏನು ಮಾತಾಡದೆ ಅತ್ತೆ ಮಾತುಗಳನ್ನ ಕೇಳಿಸ್ಕೊಳ್ತಾಳೆ. ಅಷ್ಟಕ್ಕೆ ಸುಮ್ಮನೆ ಆಗದೆ ಅನುಷಾ ಅತ್ತೆ ಮಗನ್ ಕಿವಿನೂ ಊದ್ತಾಳೆ.
ಏನಮ್ಮ, ಏನ್ ಹೇಳ್ತಾ ಇದೀಯಾ?
ಅಷ್ಟ್ಯಾಕೋ ಗಾಬರಿ ಆಗ್ತಿದ್ಯಾ? ಇದೇನ್ ನಿನ್ ಹೆಂಡತಿ ಮೊದಲನೇ ಸಲ ಮಾಡ್ತಿಲ್ಲ, ಅವಳಿಗಿದು ಮಾಮೂಲಿ ಆಗಿ ಹೋಗಿದೆ. ನನಗ್ ಗೊತ್ತಾಗಿ ಇಷ್ಟೊಂದು, ನನಗ್ ಗೊತ್ತಿಲ್ಲದೆ ಅದಿನ್ ಎಷ್ಟು ಹಣ ಅವಳು ತವ್ರ ಮನೆಗೆ ಸುರಿದಿದ್ದಾಳೋ ಗೊತ್ತಿಲ್ಲ. ನೋಡ್ ಪ್ರಶಾಂತ, ನೀನ್ ಇನ್ಮೇಲೂ ಹಿಂಗೆ ಸುಮ್ಮನೆ ಇದ್ರೆ ಆಗಲ್ಲ. ಅವಳ ಸಂಬಳ ಎಷ್ಟು ಬರುತ್ತೆ, ಅವಳ ಹಣನ ಎಲ್ಲಿ ಏನೇನೇನೇನ್ ಮಾಡ್ತಾಳೆ, ಎಲ್ಲೆಲ್ಲಿ ಖರ್ಚು ಮಾಡ್ತಾಳೆ, ಇದ್ರ ಕಡೆ ಎಲ್ಲ ಸ್ವಲ್ಪ ಗಮನ ಹರಿಸು.
ಹೌದಮ್ಮ, ನೀನ್ ಸರಿಯಾಗಿ ಹೇಳ್ತಾ ಇದೀಯಾ. ಏನೋ ಒಂದ್ಸಲ ಎರಡ್ ಸಲ ಆದ್ರೆ ಪರವಾಗಿಲ್ಲ, ಈ ಥರ ಯಾವಾಗ ನೋಡಿದ್ರು ತವ್ರ ಮನೆಗೆ ಹಣ ಕೊಡ್ತಾ ಇರೋದು ಇದ್ಯಾಕೋ ಸರಿ ಅನ್ನಿಸ್ತಾ ಇಲ್ಲ.
ಅಂತೂ ಇಂತೂ ಈಗಾದ್ರೂ ನಿನಗ್ ಬುದ್ಧಿ ಬಂತಲ್ಲ. ನಾನು ಇಲ್ಲಿವರೆಗೂ ಹೇಳ್ತಾನೆ ಬಂದೆ, ನೀನ್ ಕಿವಿ ಮೇಲೆ ಹಾಕೊಳ್ತಾ ಇರ್ಲಿಲ್ಲ. ಇದಾದ್ಮೇಲಿಂದ ಪ್ರಶಾಂತ್ ಮತ್ತೆ ಅವನ ತಾಯಿ ಇಬ್ರು ಈ ವಿಷಯದ ಬಗ್ಗೆ ತುಂಬಾನೇ ಸೀರಿಯಸ್ ಆಗಿರ್ತಾರೆ. ಅನುಷಾನ ಗಮನಿಸ್ತಾನೆ ಇರ್ತಾರೆ. ಪ್ರಶಾಂತ್ ಆಗಾಗ ಅನುಷಾ ಬ್ಯಾಂಕ್ ಅಕೌಂಟ್ ಸ್ಟೇಟಸ್ನ ಚೆಕ್ ಮಾಡ್ತಾನೆ ಇರ್ತಾನೆ. ಒಂದಿನ ಮಾರ್ಕೆಟಲ್ಲಿ ಅನುಷಾ ತನ್ನ ತಾಯಿಗೆ ಹಣ ಕೊಡ್ತಾ ಇರೋದನ್ನ ಅತ್ತೆ ನೋಡ್ಬಿಡ್ತಾಳೆ. ಅಮ್ಮ, ಈಗಿಷ್ಟು ಹಣ ಇಟ್ಕೋ, ಇನ್ನೂ ಬೇಕಾದ್ರೆ ಹೇಳು, ನಾನು ಕೊಡ್ತೀನಿ, ಸರಿನಾ? ಸರಿ ಆಯ್ತಮ್ಮ. ಅಮ್ಮ, ನನಗೆ ಲೇಟ್ ಆಗ್ತಿದೆ, ನಾನಿನ್ ಬರ್ತೀನಿ. ಸರಿಮ್ಮ, ಹೋಗ್ಬಾ. ಅನುಷಾ ಆ ಕಡೆ ಹೋಗ್ತಿದ್ದ ಹಾಗೆ ಅನುಷಾ ಅತ್ತೆ ಅವಳ ತಾಯಿ ಹತ್ರ ಬಂದು ಹೇಳ್ತಾಳೆ, ಸುಶೀಲಾ ಅವ್ರೆ. ಓ, ರಾಧಾ ಅವರು. ಏನ್ ಸುಶೀಲಾ, ನೀವು ಏನ್ ಅನ್ಕೊಂಡಿದ್ದೀರಾ?
ಯಾಕೆ ರಾಧಾ ಅವ್ರೆ, ಯಾಕೆ ಒಂಥರ ಮಾತಾಡ್ತಿದ್ದೀರಾ? ಇನ್ ಹೇಗ್ ಮಾತಾಡ್ಬೇಕ್ರಿ? ನೀವು ಪದೇ ಪದೇ ನಿಮ್ ಮಗಳು ಅಂದ್ರೆ ನನ್ ಸೊಸೆ ಹತ್ರ ಹಣ ಕಿತ್ಕೋತೀರಲ್ಲ, ಅದನ್ನ ನೋಡಿನೂ ನಿಮ್ ಜೊತೆ ನಗ್ತಾ ಮಾತಾಡ್ಬೇಕಾ? ದಿನೇ ದಿನೇ ನಿಮ್ದು ಯಾಕೋ ಅತಿ ಆಗ್ತಾ ಇದೆ. ನಿಮ್ ಮಗಳು ದೊಡ್ಡ ಕೆಲ್ಸದಲ್ಲಿದ್ದಾಳೆ, ದೊಡ್ಡ ಮಟ್ಟದ ಸಂಬಳ ತಗೋತಾಳೆ ಅನ್ನೋದನ್ನ ನಾನು ಒಪ್ತೀನಿ. ಆದ್ರೆ ಅವಳಿಗೀಗ ಮದುವೆ ಆಗಿದೆ, ಅವಳು ನಿಮ್ಮನೆಗೆ ಸೇರಿದವಳಲ್ಲ, ನನ್ ಸೊಸೆ ನನ್ ಮಗನ್ ಹೆಂಡತಿ ಅನ್ನೋದನ್ನ ಮರ್ತಿದ್ದೀರಾ? ನೀವು ಈ ತರ ಅನುಷಾ ಹತ್ರ ಪದೇ ಪದೇ ಏನೇನೋ ಕಾರಣ ಹೇಳ್ಕೊಂಡು ಹಣ ಇಸ್ಕೊಳ್ಳೋದು ನನ್ಗೆ ಯಾಕೋ ಸರಿ ಕಾಣ್ತಿಲ್ಲ. ಅದು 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 ಹಾಗಲ್ಲ ರಾಧಾ ಅವ್ರೆ. ನೋಡಿ, ನೀವ್ ಏನೇನೋ ಸಮಜಾಯಿಷಿ ಕೊಡಕ್ ಬರಬೇಡಿ ನನಗೆ. ನನಗೆ ಅದ್ಯಾವುದನ್ನು ಕೇಳಿಸ್ಕೊಳಕ್ ಇಷ್ಟ ಇಲ್ಲ. ನೋಡಿ, ನಾನು ಹೇಳೋದನ್ನೇನೋ ಹೇಳ್ತೀನಿ, ಅದನ್ನ ಎಷ್ಟರ ಮಟ್ಟಿಗೆ ನೀವು ತಲೆಗೆ ಹಾಕೋತೀರೋ ಅದು ನಿಮಗೆ ಬಿಟ್ಟಿದ್ದು. ಈಗ ನನಗೂ ಮಗಳಿದ್ದಾಳೆ, ನಾನು ಅವಳಿಗೆ ಮದುವೆ ಮಾಡಿದ್ದೀನಿ, ಅವಳು ದುಡಿತಾ ಇದ್ದಾಳೆ. ಆದ್ರೆ ಒಂದು ದಿನನೂ ಒಂದು ರೂಪಾಯಿ ಅವಳ ಹತ್ರ ನಾನು ಇಸ್ಕೊಂಡಿಲ್ಲ. ಅನುಷಾ ಅತ್ತೆ ಅವಳ ತಾಯಿಗೆ ತುಂಬಾನೇ ಮಾತಾಡ್ಬಿಡ್ತಾಳೆ, ಅದರಿಂದ ಅವಳ ತಾಯಿಗೆ ತುಂಬಾನೇ ಬೇಜಾರಾಗುತ್ತೆ. ಹೀಗೆ ದಿನಗಳು ಕಳೀತಾ ಇರತ್ತೆ. ಹೀಗಿರ್ಬೇಕಿದ್ರೆ ಒಂದು ದಿನ ಅನುಷಾ ಮನೆಗೆ ಅವಳ ತಂದೆ ಯಾವುದೋ ಅನಾರೋಗ್ಯದ ಕಾರಣದಿಂದ ತೀರ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಬರುತ್ತೆ. ಅನುಷಾ ಅಳ್ತಾ ಓಡೋಡಿ ತವ್ರ ಮನೆಗೆ ಹೋಗ್ತಾಳೆ. ಮನೆಯವರು ಎಲ್ಲರೂ ತುಂಬಾನೇ ದುಃಖ ಪಡ್ತಾರೆ. ಅನುಷಾ ಅತ್ತೆ, ಮಾವ, ಗಂಡ ಎಲ್ಲರೂ ಬರ್ತಾರೆ. ಎಲ್ಲರೂ ಸೇರಿ ಅನುಷಾ ತಂದೆಯ ಅಂತಿಮ ಸಂಸ್ಕಾರ ಮಾಡ್ತಾರೆ. ಅನುಷಾ ತಂದೆಯ ಎಲ್ಲಾ ಕಾರ್ಯಗಳು ಮುಗಿದ ನಂತರ ಅನುಷಾ ತನ್ನ ತಾಯಿ ಹತ್ರ ತನ್ನ ತಂದೆಯ ಕೊನೆಯ ದಿನಗಳ ಬಗ್ಗೆ ಕೇಳ್ತಾಳೆ. ಅಮ್ಮ, ಡಾಕ್ಟರ್ಸ್ ಅಪ್ಪನ ಉಳ್ಸಕ್ ಸಾಧ್ಯನೇ ಆಗದೆ ಇರೋಂಥದ್ದು, ಅವ್ರಿಗೆ ಏನಾಗಿತ್ತಮ್ಮ? ಏನ್ ಹೇಳಮ್ಮ ಅನುಷಾ, ನಿಮ್ಮಪ್ಪನ ಟ್ರೀಟ್ಮೆಂಟಿಗೆ ಇನ್ನೂ ಹೆಚ್ಚಿನ ಹಣದ ಅವಶ್ಯಕತೆ ಬಿತ್ತು. ಹಣದ ಸಮಸ್ಯೆಯಿಂದಾಗಿ ಅವರಿಗೆ ಹೆಚ್ಚಿನ ಚಿಕಿತ್ಸೆ ಕೊಡಕ್ ಸಾಧ್ಯ ಆಗ್ಲೇ ಇಲ್ಲ. ನನ್ಗೆ ನಿನ್ನ ಹತ್ರ ಕೇಳಕ್ಕೂ ಸಾಧ್ಯ ಆಗ್ಲಿಲ್ಲ. ನಾವೆಲ್ಲರೂ ಹೊರಗಡೆ ಹೊಂದ್ಸಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರು ಹಣ ಎಲ್ಲೂ ಹುಟ್ಲಿಲ್ಲ. ಏನಮ್ಮ, ಏನ್ ಹೇಳ್ತಿದ್ಯಾ? ನಿನಗ್ ನನ್ನ ಹತ್ರ ಹಣ ಕೇಳಕ್ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಏನರ್ಥ? ಯಾಕೆ ಅಂದ್ರೆ ಈಗ ಸ್ವಲ್ಪ ಸಮಯದ ಮೊದಲು ನಿಮ್ಮತ್ತೆ ನನಗೆ ಹೊರಗಡೆ ಸಿಕ್ಕಿದ್ರು ಮಾರ್ಕೆಟಲ್ಲಿ. ಅವಾಗ ನಾವು ನಿನ್ನ ಹತ್ರ ಹಣ ಇಸ್ಕೊಳ್ಳೋ ಬಗ್ಗೆ ಅವ್ರು ನನಗೆ ತುಂಬಾ ಮಾತಾಡ್ಬಿಟ್ರಮ್ಮ. ಅನುಷಾ, ನಮ್ಮಿಂದಾಗಿ ನಿನ್ ಸಂಸಾರ ಹಾಳಾಗೋದು ನಮಗಿಷ್ಟ ಇರ್ಲಿಲ್ಲಮ್ಮ. ಅದಕ್ಕೆ ನಾವು ನಿನ್ನ ಹತ್ರ ಏನು ಹೇಳಲೇ ಇಲ್ಲ. ಅಲ್ಲಮ್ಮ, ನಿಮ್ಮೆಲ್ಲರ ಬುದ್ಧಿಗೆ ಏನಾಗಿತ್ತು ಅಂತೀನಿ. ಅಪ್ಪ ಅಂಥ ಪರಿಸ್ಥಿತಿಲಿ ಇರ್ಬೇಕಿದ್ರೆ ನೀವು ನಮ್ಮತ್ತೆ ಆಡಿದ ಮಾತನ್ನ ತಲೆಯಲ್ಲಿ ಇಟ್ಕೊಂಡು ಸುಮ್ಮನಾದ್ರಲ್ಲ. ಒಂದು ಮಾತು ನನಗೆ ಹೇಳಿದ್ದಿದ್ರೆ ಅಪ್ಪ ಇವತ್ತು ಬದುಕ್ತಿರ್ಲಿಲ್ವಾ ಹೇಳಿ? ಒಬ್ಬ ಮನುಷ್ಯ ಅಂತ ಸ್ಥಿತಿಲಿ ಇರ್ಬೇಕಿದ್ರೆ ಎಂಥ ಶತ್ರು ಕೂಡ ಸಹಾಯ ಮಾಡಕ್ ಮುಂದೆ ಬರ್ತಾನೆ. ಅಂಥದ್ರಲ್ಲಿ ನಾನು ನಮ್ಮಪ್ಪನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಮ್ಮತ್ತೆ ನನ್ ಗಂಡ ಆಡೋ ಒಂದೆರಡು ಮಾತನ್ನು ಸಹಿಸ್ಕೊಳ್ತಾ ಇರ್ಲಿಲ್ವಾ? ಅಮ್ಮ, ಅಜ್ಜಿ, ರಾಜು, ನೀವೆಲ್ರೂ ತಪ್ಪು ಮಾಡ್ಬಿಟ್ರಿ. ನನ್ನ ಹತ್ರ ಈ ವಿಷಯ ಹೇಳ್ದೆ ತಪ್ಪು ಮಾಡ್ಬಿಟ್ರಿ. ಇಲ್ಲಾಂದ್ರೆ ನಮ್ಮಪ್ಪ ಇವತ್ತು ಬದುಕಿರ್ತಾ ಇದ್ರು. ನಿಮ್ಮೆಲ್ರಿಗಿನ ದೊಡ್ಡ ತಪ್ಪು ನಮ್ಮತ್ತೆ ನನ್ ಗಂಡ ಮಾಡಿದ್ದಾರೆ. ಅನುಷಾ ಕೋಪ ಮತ್ತೆ ಬೇಸರದಿಂದ ಗಂಡನ್ ಮನೆಗೆ ಬರ್ತಾಳೆ.
ಮನೆಗೆ ಬಂದವಳೆ ತನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಮನೆಯಿಂದ ಹೊರಟು ನಿಲ್ತಾಳೆ. ಹೊರಡೋಕ್ಕೂ ಮೊದಲು ತನ್ನ ಅತ್ತೆ ಮತ್ತೆ ಗಂಡನಿಗೆ ಕೋಪದಿಂದ ಹೇಳ್ತಾಳೆ, ಅತ್ತೆ, ಪ್ರಶಾಂತ್, ನೀವಿಬ್ರು ಸೇರ್ಕೊಂಡು ನನ್ನ ಮತ್ತೆ ನನ್ನ ತವ್ರ ಮನೆಯವ್ರ ವಿಷಯದಲ್ಲಿ ನಡ್ಕೊಂಡಿರೋ ರೀತಿ ಸ್ವಲ್ಪನೂ ಸರಿ ಇಲ್ಲ. ಅತ್ತೆ, ನೀವವತ್ತು ನಮ್ಮಮ್ಮನಿಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರಿ ಅಲ್ಲ, ನಾನು ಅವ್ರಿಗೆ ಹಣ ಕೊಡ್ತೀನಿ ಅನ್ನೋ ವಿಷಯಕ್ಕೆ ನೀವು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ರಿ ಅತ್ತೆ. ನೀವು ಮಾಡಿರೋ ಎಲ್ಲ ತಪ್ಪಿಂದಾನೆ ಇವತ್ತು ನಮ್ಮಪ್ಪ ನಮ್ಮನ್ ಬಿಟ್ಟು ಹೊರಟೋಗಿರೋದು. ಅತ್ತೆ, ನೀವು ಆಡಿರೋ ಚುಚ್ಚು ಮಾತಿಂದ ನಮ್ಮಪ್ಪ ಎಷ್ಟು ಕೆಟ್ಟ ಪರಿಸ್ಥಿತಿಲಿದ್ರು, ಅವ್ರ ಚಿಕಿತ್ಸೆಗೆ ಹಣದ ಅವಶ್ಯಕತೆ ಇದ್ರು ಅಮ್ಮ ನನ್ನ ಹತ್ರ ಒಂದು ಮಾತೇ ಹೇಳಲಿಲ್ಲ. ಅದರಿಂದಾಗಿ ಸರಿಯಾದ ಚಿಕಿತ್ಸೆ ಸಿಗದೆ ನಮ್ಮಪ್ಪ ತೀರ್ಕೊಂಡ್ರು. ಇಲ್ಲಾಂದ್ರೆ ನಾನ್ ಬಿಡ್ತಿರ್ಲಿಲ್ಲ, ನಮ್ಮ ಅಪ್ಪನ ನಾನು ಉಳಿಸ್ಕೊಳ್ತಾ ಇದ್ದೆ. ಅಪ್ಪ ಅಷ್ಟು ಕೆಟ್ಟ ಪರಿಸ್ಥಿತಿಲಿದ್ರು ನಮ್ಮಮ್ಮ, ನಮ್ಮ ಮನೆಯವರು ನನಗೋಸ್ಕರ. ಅಂದ್ರೆ ನೀವು ಯಾರು ನನಗೇನು ಅನ್ಬಾರ್ದು, ನನ್ನ ಸಂಸಾರದಲ್ಲಿ ಬಿರುಕು ಬರಬಾರ್ದು, ಸಮಸ್ಯೆ ಬರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಅವರು ಹಣ ನನ್ನ ಹತ್ರ ಹಣ ಕೇಳಲಿಲ್ಲ. ನಿಮ್ಮಿಬ್ರಿಗೂ ಯಾಕೆ ಇಂಥ ಕೆಟ್ಟ ಆಲೋಚನೆ ಬಂತು? ನಾನೇನು ನಿಮ್ಗೇನಾದ್ರೂ ಕೊರತೆ ಮಾಡಿದ್ನ? ನಾನು ನನ್ನ ತವ್ರ ಮನೆನೂ ನೋಡ್ಕೋತಾ ಇದ್ದೆ, ನಿಮ್ಗಳನ್ನು ಚೆನ್ನಾಗಿ ನೋಡ್ಕೋತಾ ಇದ್ದೆ ತಾನೆ. ಮದುವೆ ಆದ್ಮೇಲೆ ಯಾಕತ್ತೆ ನಾನು ನನ್ನ ತವ್ರ ಮನೆಯವ್ರನ್ನ ನೋಡ್ಕೋಬಾರ್ದು, ಅವ್ರಿಗೆ ಸಹಾಯ ಮಾಡಬಾರ್ದು? ಯಾಕೆ ಅವ್ರು ನಮ್ಮ ತಂದೆ ತಾಯಿ ಅಲ್ವಾ? ನನ್ನನ್ನು ಸಾಕಿ ಬೆಳೆಸಿರಲ್ವಾ, ಓದ್ಸಿರಲ್ವಾ ಹೇಳಿ? ಇವತ್ತು ನಾನು ಇಷ್ಟು ದುಡಿತಾ ಇದ್ದೀನಿ, ಸಂಪಾದನೆ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಅವ್ರು ತಾನೇ ಕಾರಣ ಆಗಿರ್ತಾರೆ. ಛೇ, ನನಗಿನ್ನೇನು ನಿಮ್ಮ ಹತ್ರ ಮಾತಾಡಕ್ ಮನಸ್ಸಿಲ್ಲ, ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ಅನುಷಾ ಮನೆ ಬಿಟ್ಟು ಹೊರಟೋಗ್ತಾಳೆ.
ಅಮ್ಮ, ಇದೇನಮ್ಮ ಹೀಗಾಗೋಯ್ತು? ನನ್ಗ್ಯಾಕೋ ಇದೆಲ್ಲ ಸರಿ ಕಾಣಿಸ್ತಾ ಇಲ್ಲ. ನಾವು ತಪ್ಪು ಮಾಡಿಬಿಟ್ವಿ ಅಂತ ಅನ್ನಿಸ್ತಿದ್ಯಮ್ಮ.
ಸುಮ್ಮನೆ ಇರೋ, ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದೀಯಾ? ನೋಡ್ತಾ ಇರೋ, ಮನೆಯಿಂದ ಹೋದವಳು ತಾನಾಗೆ ವಾಪಸ್ ಬರ್ತಾಳೆ, ನೋಡ್ತಾ ಇರೋ ಬೇಕಾದ್ರೆ. ಅನುಷಾ ಈಗ ತನ್ನ ತವ್ರ ಮನೇಲಿ ಇರೋಕ್ ಶುರು ಮಾಡಿರ್ತಾಳೆ. ಹೀಗೆ ಸಮಯ ಕಳೀತಾ ಇರ್ಬೇಕಿದ್ರೆ ಒಂದಿನ ಪ್ರಶಾಂತ್ಗೆ ತುಂಬಾನೇ ಹುಷಾರಿರಲ್ಲ. ಡಾಕ್ಟರ್ ಬಂದು ಚೆಕಪ್ ಮಾಡಿ ಅವನಿಗೆ ಟೈಫಾಯ್ಡ್ ಆಗಿದೆ, ತಕ್ಷಣ ಅವನನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ತಕ್ಷಣ ಪ್ರಶಾಂತ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋಕೆ ಅವನ ತಂದೆ ತಾಯಿ ಹತ್ರ ಹಣ ಕಡಿಮೆ ಇರುತ್ತೆ.
ಈಗ ಏನು ಮಾಡೋದು ರಾಧಾ? ಡಾಕ್ಟರ್ ನೋಡಿದ್ರೆ ಪ್ರಶಾಂತ್ಗೆ ಟೈಫಾಯ್ಡ್ ಆಗಿದೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು ಅಂತ ಹೇಳಿಬಿಟ್ರು. ಅವನ ಸಂಬಳನೂ ಇನ್ನೂ ಬಂದಿಲ್ಲ, ನನ್ನ ಹತ್ರನೂ ಅಷ್ಟೊಂದು ಹಣ ಉಳಿದಿಲ್ಲ. ಈಗ ಏನು ಮಾಡೋದು ರಾಧಾ? ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಹೌದು ರೀ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ. ಪ್ರಶಾಂತ್ ಹತ್ರ ಇದು ಉಳಿದಿದ್ದ ದುಡ್ಡಲ್ಲಿ ಅವನು EMI ಎಲ್ಲ ಕಟ್ಕೊಂಡಿದ್ದಾನೆ, ಮನೆಗೆ ರೇಷನ್ನು, ಕರೆಂಟ್ ಬಿಲ್ಲು ಇದನ್ನೆಲ್ಲ ಕಟ್ಬಿಟ್ಟಿದ್ದಾನೆ. ಹಾಗಾಗಿ ಉಳಿದಿದ್ದ ಹಣನೂ ಎಲ್ಲ ಖಾಲಿಯಾಗಿ ಹೋಗಿದೆ. ಅವನು ಈ ತಿಂಗಳು ಸಂಬಳ ಬೇರೆ ಇನ್ನೂ ಆಗಿಲ್ಲ. ಏನ್ ಮಾಡಿದ್ರಿ ಇವಾಗ?
ಹಾ ಇರಿ, ನಾನು ನಮ್ಮ ಪಲ್ಲವಿಗೆ ಫೋನ್ ಮಾಡಿ ಅವಳ ಹತ್ರ ಕೇಳಿ ನೋಡ್ತೀನಿ. ಹೀಗೆ ಹೇಳಿ ಪ್ರಶಾಂತ್ ತಾಯಿ ತನ್ನ ಮಗಳು ಪಲ್ಲವಿಗೆ ಫೋನ್ ಮಾಡಿ ಹಣ ಕೇಳ್ತಾಳೆ. ಅಮ್ಮ, ನೀನ್ ಬೇರೆ ಏನ್ ಬೇಕಿದ್ರೂ ಹೇಳು, ಆದ್ರೆ ಹಣ ಮಾತ್ರ ನನ್ನಿಂದ ಕೊಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ನ ಗಂಡನ ಮನೆಯವರು ತವ್ರ ಮನೆಗೆ ಹಣ ಎಲ್ಲ ಕೊಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸರಿ ಆಯ್ತು ಬಿಡಮ್ಮ. ಈಗ ಪ್ರಶಾಂತ್ ತಂದೆ ತಾಯಿ ಇಬ್ರು ಏನ್ ಮಾಡೋದು ಅಂತ ತುಂಬಾ ಚಿಂತೆ ಮಾಡಕ್ ಶುರು ಮಾಡ್ತಾರೆ. ಆಗ ಅಲ್ಲಿಗೆ ಇದ್ದಕ್ಕಿದ್ದ ಹಾಗೆ ಅನುಷಾ ಬರ್ತಾಳೆ. ಅನುಷಾ ಬಂದು ಹಣದ ಎಲ್ಲಾ ವ್ಯವಸ್ಥೆನೂ ಮಾಡಿ ಪ್ರಶಾಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಹಾಸ್ಪಿಟಲ್ಗೆ ಸೇರಿಸಿ ಅವನಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತಾಳೆ. ಇದರಿಂದ ಪ್ರಶಾಂತ್ ಆದಷ್ಟು ಬೇಗ ಹುಷಾರಾಗ್ತಾನೆ. ಅನುಷಾ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಮ್ಮ, ನಾನು ತಪ್ಪು ಮಾಡಿದ್ದೀನಿ, ತಪ್ಪಾಗಿ ಯೋಚನೆ ಮಾಡಿಬಿಟ್ಟೆ. ನಿನ್ನನ್ನ ನಿನ್ ತವ್ರ ಮನೆಯವರಿಂದ ದೂರ ಇಡಕ್ ಪ್ರಯತ್ನ ಪಟ್ಟೆ, ನೀನ್ ಅವರಿಗೆ ಸಹಾಯ ಮಾಡೋದನ್ನ ತಡೆಯೋ ಪ್ರಯತ್ನ ಪಟ್ಟೆ. ನನ್ನ ಈ ತಪ್ಪಿನ ಅರಿವು ನನಗೆ ಯಾವಾಗಾಯ್ತು ಅಂದ್ರೆ, ನನ್ನ ಕಷ್ಟದ ಪರಿಸ್ಥಿತಿಲಿ ನನ್ನ ಮಗಳು ನಮಗ್ ಸಹಾಯ ಮಾಡೋದನ್ನ ಅವಳ ಗಂಡನ ಮನೆಯವರು ತಡೆದ್ರು ನೋಡು, ಅವಾಗ ನನಗೆ ನನ್ನ ತಪ್ಪಿನ ಅರಿವಾಯ್ತು. ಅನುಷಾ, ನಿನ್ ತಂದೆ ಸಾವಿಗೆ ಒಂಥರ ನಾನೇ ಕಾರಣ ಆಗ್ಬಿಟ್ಟೆ. ನಾನು ತುಂಬಾ ಕೆಟ್ಟವಳಮ್ಮ, ನಾನು ತುಂಬಾ ಕೆಟ್ಟವಳು, ಪಾಪಿ ನಾನು, ಪಾಪಿ ನಾನು. ಅನುಷಾ ಮಗಳೇ, ದಯವಿಟ್ಟು ಮನೆಗೆ ಬಾಮ್ಮ, ಮನೆಗೆ ವಾಪಸ್ ಬಾ. ಅತ್ತೆ ಅಳ್ಬೇಡಿ ಅತ್ತೆ, ಬೇಜಾರು ಮಾಡ್ಕೋಬೇಡಿ. ನಿಮಗೆ ನಿಮ್ಮ ತಪ್ಪಿನ ಅರಿವಾಯ್ತಲ್ಲ, ನನಗಷ್ಟೇ ಸಾಕು. ಆದ್ರೆ ಒಂದು ವಿಷಯ ಬರೀ ನೀವೊಬ್ಬರೇ ಅಲ್ಲ ಅತ್ತೆ, ನಮ್ಮ ಇಡೀ ಸಮಾಜ ಅರ್ಥ ಮಾಡ್ಕೋಬೇಕು. ತಂದೆ ತಾಯಿ ಆದವರು ತಾವು ಕಷ್ಟಪಟ್ಟು ಸಾಕಿ ಬೆಳೆಸಿ ಚೆನ್ನಾಗಿ ಓದಿಸಿ ಒಂದು ಸ್ಥಾನಕ್ಕೆ ತಂದಿರೋ ತಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳ್ಸಿದ ನಂತರ ಆ ಹೆಣ್ಮಕ್ಳು ತಂದೆ ತಾಯಿಗೆ ಸಹಾಯ ಮಾಡಬಾರ್ದು ಅನ್ನೋದು ಎಷ್ಟು ಸರಿ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಯಾಕೆ ಆ ಹೆಣ್ಮಕ್ಳಿಗೂ ಆಸೆ ಇರಲ್ವಾ ತಮಗೋಸ್ಕರ ಇಷ್ಟು ಕಷ್ಟಪಟ್ಟಿರೋ ತಂದೆ ತಾಯಿನ ತಾವು ಚೆನ್ನಾಗಿ ನೋಡ್ಕೋಬೇಕು ಅಂತ? ತಂದೆ ತಾಯಿ ಕಷ್ಟದಲ್ಲಿದ್ದಾಗ ಅದನ್ನ ನೋಡ್ಕೊಂಡು ನೆಮ್ಮದಿಯಾಗಿ ಇರಕ್ ಸಾಧ್ಯನಾ ಹೇಳಿ? ಹಾಗಾಗಿ ಗಂಡು ಮಕ್ಕಳೇ ಆಗ್ಲಿ ಹೆಣ್ಣು ಮಕ್ಕಳೇ ಆಗ್ಲಿ ಕೊನೆಯವರೆಗೂ ಅವ್ರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು ಅವ್ರ ಕರ್ತವ್ಯ ಆಗಿರತ್ತೆ. ಹೌದಮ್ಮ ಅನುಷಾ, ನೀನ್ ಹೇಳೋದು ಸರಿ, ನಾನು ಇದನ್ನ ಅರ್ಥ ಮಾಡ್ಕೊಳ್ದೆ ಹೋದೆ. ಮದುವೆ ಆದ್ಮೇಲೆ ನೀನು ಗಂಡನ ಮನೇನ ಕಡೆಗಣಿಸಿ ಬರೀ ನಿನ್ ತವ್ರ ಮನೆನೇ ನೋಡ್ತಾ ಇದ್ದಿದ್ರೆ ಅದನ್ನ ತಪ್ಪು ಅನ್ಬೋದಾಗಿತ್ತು. ಆದ್ರೆ ನೀನು ಎರಡೂ ಕಡೆ ತವ್ರ ಮನೆಯವ್ರನ್ನ ಗಂಡನ ಮನೆಯವ್ರನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಿದ್ದೆ. ಅದನ್ನ ನಾನು ಗುರುತಿಸ್ಲೇ ಇಲ್ಲಮ್ಮ. ಅನುಷಾ, ಇನ್ಮೇಲೆ ನಾನು ನಿನಗೆ ಯಾವ ಅಡ್ಡಿನೂ ಮಾಡಲ್ಲ. ನಾನು ನನ್ನ ಆಲೋಚನೆನ ಬದಲಾಯಿಸ್ಕೊಳ್ತೀನಿ. ನೀನು ನಿನ್ ತವ್ರ ಮನೆಗೆ ಒಳ್ಳೆ ಮಗಳಾಗಿದೀಯ, ನನಗೆ ಒಳ್ಳೆ ಸೊಸೆಯಾಗಿದೀಯ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.